ಎಲ್ಲ ಹೆಂಗ್ ಬರ್ದ್ರಿ? ಹಿಂಗ ಹಿಂಗ ಹಿಂಗ.
ಇವತ್ತು ನಮ್ಮ ಕಾಲೇಜಲ್ಲಿ Fresher's day ಅಂತ ಮಾಡ್ತಾವ್ರೆ. ಫ್ರೆಶ್ನೆಸ್ ಎಲ್ಲ ಹೋಗಿದೆ, ಆದ್ರೂ Fresher's day ಮಾಡ್ತಾವ್ರೆ.
ಬರೀ ಇಂಥದೆಯಾ? ನಿಜ ನೋಡಕೈತಲ್ಲ ಬಸ್.
ಅಷ್ಟೇ.
ನಿಜ.
ಮತ್ತೆ ಕಾರಣಕ್ಕೂ ಮಿಕ್ಸ್ ಮಾಡಲ್ಲ. ಇಂದು ರಾತ್ರಿ ಹನ್ನೆರಡು ಮೂವತ್ತಕ್ಕೆ.
ಹಾಯ್.
ಕಾಲಕಾಲ ಮುಸುಡಿಗೆ ಕರಿ ಕರಿ ಚಶ್ಮಾ, ಕಸಿ ಕರಿ ಮುಸುಡಿಗೆ ಕಾಲಕಾಲ ಚಶ್ಮಾ.
Bell button.
What is field ಅಂತ ಕೇಳಿದ್ರು, ನಾನು ಗ್ರೌಂಡ್ ಅಂತ ಅಂದೆ.
ಒಂದೊಂದು ಒಂದೊಂದು ಮುತ್ತು ಕಣೆ.
ಮರಾಯ ಅಂತ ಉಗ್ದ್ರು. ಆಮೇಲೆ
ಬೆಲ್ ಬಟನ್ ಹೊಡೀರಿ.
Hello everyone, welcome back to Deepthivlogs. ಇವತ್ತು ವ್ಲಾಗ್ ಮಾಡ್ತಿರೋ ಉದ್ದೇಶ ಬಂದು, ಕಾಲೇಜಲ್ಲಿ ಯು ಜಿ ಅವ್ರಿಗೆ ಫ್ರೆಷರ್ಸ್ ಪಾರ್ಟಿ ಇದೆ, ಹಾಗೆ ನಮಗೆ ಇಂಟರ್ನಲ್ಸ್ ಇದೆ. ಸೊ ಮುಗಿಸ್ಕೊಂಡು ಫ್ರೆಷರ್ಸ್ ಪಾರ್ಟಿ ಅಟೆಂಡ್ ಮಾಡೋಣ ಅಂತಿದ್ದೀನಿ. ನೋಡೋಣ ಯಾರ್ಯಾರು ಸಿಗ್ತಾರೆ, ಯಾರ್ಯಾರು ಹೆಂಗೆ ಹೆಂಗೆ ರೆಡಿಯಾಗಿ ಬಂದಿರ್ತಾರೆ ಅಂತ ನೋಡೋಣ ಬನ್ನಿ. ನಾನು ರೆಡಿ ಆದೆ. ಅಷ್ಟೊತ್ತಿಗೆ ಅಮ್ಮ ಪಲಾವ್ ಮಾಡಿದರು, ತಿಂದ್ಕೊಂಡು ಅಪ್ಪ ಕಾಲೇಜ್ಗೆ ಹೊರಟಿದ್ರು. ಸೊ ಒಟ್ಟಿಗೆ ಹೋಗೋಣ ಅಂತ ಅವರು ಬಿಟ್ಕೊಟ್ರು ಕಾಲೇಜ್ ಹತ್ರ. ಯಾರೂ ಬಂದಿಲ್ಲ, ಬಟ್ ನಮ್ಮ ಸಿ ಆರ್ ಸ್ವಾತಿಯವರು ಆಲ್ರೆಡಿ ಹಾಜರಿದ್ದಾರೆ.
ಹಾಯ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಸೂಪರ್. ಯಶು ಮತ್ತೆ ವರ್ಷ ಇಬ್ರು ಫುಲ್ ಓದ್ತಾವ್ರೆ. ನೋಡೋಣ ಹೆಂಗ್ ಬರೀತಾರೆ ಅಂತ ಕ್ವಶನ್ ಪೇಪರ್ ಕೊಟ್ಟ ಮೇಲೆ. ಎಲ್ಲದರಲ್ಲೂ ಕಮ್ಮಿ.
Why why I don't understand.
ಸೀನಿಯರ್ಸ್ಗೆ ಹಾಗೆ ನಮಗೆ ಒಂದೇ ಟೈಮಿಗೆ ಬಿಡಬೇಕು ಅಂತ ಹೇಳಿ ನಮ್ಮನ್ನ ಯು ಜಿ ಒಂದು ಕ್ಲಾಸ್ ರೂಮಲ್ಲಿ ಕೂರಿಸಿ ಎಕ್ಸಾಮ್ ಬರ್ಸಿದ್ರು. ನಾನು ಬರ್ದು ಬಂದೆ, ಇನ್ನೂ ತುಂಬ ಜನ ಬರೀತಾವ್ರೆ.
ಎಲ್ಲ ಹೆಂಗ್ ಬರ್ದ್ರಿ? ಹಿಂಗ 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 ಹಿಂಗೆ ಕ್ವಶನ್ ಮೇಲೆ ಡಿಪೆಂಡು. ಹೆಂಗಿತ್ತು ಹರ್ಷಿತಾ? ಹಿಂಗೆ ಹಿಂಗೆ ಇತ್ತಂತೆ ಎಕ್ಸಾಮ್.
ಅಷ್ಟೊತ್ತಿಗೆ ಜೂನಿಯರ್ಸ್ ಕಾಲ್ ಮಾಡಿದರು, ಅಕ್ಕ ಎಲ್ಲಿದ್ದೀರಾ ಅಂತ.
From E C S. ನಾವಿವತ್ತು ನಮ್ಮ ಕಾಲೇಜಲ್ಲಿ Fresher's day ಅಂತ ಮಾಡ್ತಾವ್ರೆ. ಫ್ರೆಶ್ನೆಸ್ ಎಲ್ಲ ಹೋಗಿದೆ, ಆದ್ರೂ Fresher's day ಮಾಡ್ತಾವ್ರೆ.
ಬರೀ ಇಂಥದೆಯಾ?
ನಮಗೆ ಇದ್ರ ಬಗ್ಗೆ ಆಕ್ರೋಶ, ಆಕ್ರಂದನ ಇದೆ.
ಓ ಯಪ್ಪ, ನಿಜ ನೋಡಕೈತಿ ನಿಜ. ಎಲ್ಲಿ ಬೂಸ?
ಬೂಸ ಅವ್ರ ಹುಡುಗಿ ಜೊತೆ ಹೋಗೋರೆ, ಆಮೇಲೆ ಅವ್ರ ಹುಡುಗಿ ಜೊತೆ ಬರ್ತಾನೆ. ಅವ್ರ ಹುಡುಗಿ ಜೊತೆ ಇಬ್ಬರು ನಿಮ್ಗೆ ಫೋಟೋ ತೋರಿಸ್ತೀವಿ. ಯಾವ್ದೇ ಕಾರಣಕ್ಕೂ ಮಿಕ್ಸ್ ಮಾಡಲ್ಲ. ಇಂದು ರಾತ್ರಿ ಹನ್ನೆರಡು ಮೂವತ್ತಕ್ಕೆ, ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ
ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ
ಎಕ್ಸ್ಕ್ಲೂಸಿವ್ ವಿಡಿಯೋ ಬರ್ತದೆ. ಎಲ್ಲ ದಯಮಾಡಿ ವೀಕ್ಷಿಸ್ಬೇಕಂತ ನಾವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅಲ್ಲಿಗೆ ಹೋಗ್ರಿ, ಎರಡು ಕಡೆ.
ದಯವಿಟ್ಟು ಸ್ಕ್ಯಾನರ್ ಕಳಿಸ್ತೀವಿ ಆದಷ್ಟು.
ಕರ್ಗಿರೋದು.
ಕರಿ ಕಾಲ ಕಾಲ ಮುಸುಡಿಗೆ ಕರಿ ಕರಿ ಚಶ್ಮಾ, ಕಸಿ ಕರಿ ಮುಸುಡಿಗೆ ಕಾಲ ಕಾಲ ಚಶ್ಮಾ.
This is for girl.
ಅಕ್ಕ, ಪೌಡ್ರಿಗಿಂತ ಬೆಳ್ಳು ಕಾಣ್ತೀನಿ. ಅಮ್ಮ, ನಿಮ್ದು ಲೋಕಲ್ ಅಕ್ಕ, ಎಲ್ಲ ವಿಡಿಯೋ ಮಾಡ್ಕೊಂಡ್ ಬರಕ್ ದಡ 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 ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡು.
ಸ್ವಾತಿ, ಹೆಂಗ್ ಬರ್ದೆ? ಹಿಂಗ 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 ಎಕ್ಸಾಮ್ ಹಿಂಗೆ ಹೆಂಗೆ?
ನೆನ್ನೆ ಒಂದ್ ಕೊಟ್ರು, ಅವ್ರು ಹೆಂಗ್ ಬೈದಿ ಬರ್ತ್ ಬಂದಿದೀವಿ ಇಂಟರ್ನಲ್ಸ್. ಆ ಖುಷಿಲಿ ಇವತ್ತು ಫ್ರೆಶರ್ಸ್ ಪಾರ್ಟಿಲಿ ಫ್ರೆಶ್ ಆಗಿ ಬಂದೀವಿ. ಔಟ್ ಆಫ್ ಔಟ್ ಮಚ್ಚ.
ಔಟ್ ಆಫ್ ಔಟ್. ಹೊಡಿ ಅಂಡ್ ನಾನು ಚೆನ್ನಾಗಿ ಬರ್ದೆ.
ಎರಡು ಪ್ರೋಗ್ರಾಮ್ ಎರಡು ಎಕ್ಸಿಕ್ಯೂಟ್ ಮಾಡಿ ಪಟ್ ಅಂತ ಹತ್ತೇ ನಿಮಿಷದಲ್ಲಿ. ಇದುವರೆಗೂ ಯಾವ್ದೋ ಮಾಡಿರ್ಲಿಲ್ಲ ನಾವು.
ಯಾರ ಕೈಲಿ ಮಾಡಕ್ಕಾಗಲ್ಲ.
ಯಾರ್ ಕೈಲೂ ಆ ಥರ- ಆ ಥರ ಮಾಡಿದೀವಿ. ಅಕ್ಕ, ನಿಮ್ಗೂ ನಿಮ್ಗೂ ಫ್ರೆಶರ್ಸ್ ಪಾರ್ಟಿ ಕಡೆ happy Freshers Day.
Thank you so much.
ನಮಗೂ ಫ್ರೆಶರ್ಸ್ ಡೇ ಹೇಳಿ ನಾವು ಫ್ರೆಶ್ ಆಗಿ ಬಂದೀವಿ. The most handsome guy in our class.
Full.
ನಾವೆಲ್ಲ ಇವನ್ನ ಹ್ಯಾಂಡ್ಸಮ್ ಅಂತ. The most attractive guy Kiran ಎಲ್ಲಿದ್ದಾನೆ? The most attractive guy Colour ಬಟ್ಟೆ ಅವನು the most attractive
Kiran, where is Kiran?
actually ಒಂದ್ ಏನಾಗಿದೆ ಅಂದ್ರೆ, ಹುಡುಗಿರ್ ಹಾಕೋ ಮೇಕಪ್ ನ ಸ್ವಲ್ಪ ಸ್ವಲ್ಪ ಟಚ್ ಅಪ್ ಮಾಡ್ಬಿಟ್ಟು
ವೈಟ್ ಶರ್ಟ್ ಈ ತರ ಶರ್ಟ್ ಆ ತರ ಹಾಕ್ಬಿಟ್ಟೈತೆ. ದಯಮಾಡಿ
ಇನ್ನು ಪ್ರೋಗ್ರಾಮ್ ಏನೋ ಖುಷಿ ಕೊಡ್ತಿಲ್ಲ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಪ್ರೋಗ್ರಾಮ್ ಅಲ್ಲಿ ಖುಷಿನೇ ಇಲ್ಲ ಅನ್ಸ್ತಾ ಇದೆ ಯಾಕೆ ಅಂದ್ರೆ
ಬೆಲ್ ಬಟನ್
ಖುಷಿನೇ ಇಲ್ಲ, ಯಾಕಂದ್ರೆ
ಖುಷಿ ಬಂದಿಲ್ಲ ಇವತ್ತು ಪ್ರೋಗ್ರಾಮ್ಗೆ, ಅದಕ್ಕೆ.
ಖುಷಿ ಬಂದಿಲ್ಲ, ಸೊ ಖುಷಿ ಇಲ್ಲ.
ಅವ್ನ್ ಸೆಟ್ ಮಾಡೋದ್ ಬೇಕಾಗಿಲ್ಲ, ಅವ್ನ್ ಎಷ್ಟೊಂದ್ ಮಾಡ್ಕೊಂಡು
ಹತ್ತು ರೂಪಾಯಿ ಬೇಕಾ? ಹತ್ತು ರೂಪಾಯಿಗೆ ಹಿಂಗ್ ಆಡ್ತೀಯಲ್ಲೋ?
ಅಯ್ಯಪ್ಪ, ಕ್ಲೋಸ್ ಪತ್ರ ಇದು ಮಚ್ಚ, ನೀ ಬರ್ಲೇ ಇಲ್ಲ.
ಈ ಕಾಲೇಜಲ್ಲಿ ಮಾಡೋದು ಎರಡು ಪ್ರೋಗ್ರಾಮು, ಯಾರು ಸೇರ್ಕೋಬೇಡಿ.
Very interesting, but I don't care.
Hi sisters, ಹೆಂಗ್ ಬರದ್ರಿ ಎಕ್ಸಾಮ್ಸ್? ಡಬ್ಬ.
The most attractive guy in our unit, uh, in E C S branch second year.
ಅವ್ನ್ ಮುಖ ನೋಡು, ಅವ್ನ್ ಮುಖ.
Kiran S R from Hole Narasipura. Khushi.
Brother of Prajwal Revanna.
ಅಯ್ಯೋ.
Partner of Suraj Revanna. Partner of Suraj Revanna.
Family belongs to Revanna.
Revanna.
What nonsense! ನಾಚಿಕೆ ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ? ರಬಿಶ್.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅಷ್ಟೊತ್ತಿಗೆ ಅವಿಜೆಲ್ಲ ಗೇಟ್ ಹತ್ರ ಬಂದಿದ್ದೀವಿ ಅಂತ ಅಂದರು. ಸೊ ಅಲ್ಲಿ ಮಾತಾಡೋಣ ಅಂತ ಹೋಗ್ತಿದ್ದೆ, ಮತ್ತೆ ಈ ಮೊಯೆ ಮೊಯೆಗೆ ಹಂಗೆ ಸಿಕ್ತು. ಸೊ ಅವ್ರ ಹತ್ರ ಮಾತಾಡಿಕೊಂಡು ಸ್ಟೇಜಲ್ಲಿ ರೆಡಿ ಮಾಡಿದ್ರು, ಅದನ್ನ ನೋಡ್ತಾ ಇದ್ವಿ.
ಯಾರ್ದು ಬುಲೆಟ್? ಆಮೇಲೆ
ಆಯ್ತು, ಆಮೇಲೆ
ಅಲ್ಲಿ ಇವ್ರನ್ನ ಅವ್ರನ್ನ ಫೋಕಸ್ ಮಾಡಿ, ಒಬ್ಬನ ಫೋಕಸ್ ಮಾಡಿ, ಅವನಿಗಿದೆ ಇದಾಗುತ್ತೆ.
ನೋಡ್ ನೋಡ್ ನೋಡು ನೋಡು.
What is field ಅಂತ ಕೇಳಿದ್ರು. ನಾನು
Field?
Field Ground ಅಂತ ಅಂದೆ.
Ground?
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ನಿಮ್ ಮರಾಯ ಅಂತ ಉಗ್ದ್ರು. ಆಮೇಲೆ ಹೇಳ್ಕೊಡೋದು.
ಈಗ ನಾನು ಮತ್ತು ಕೀರ್ತನ್ ಇಬ್ಬರು ಹೋಗಿ ಕಲ್ಗೊಂದು ಹುಡುಗಿ ಹುಡ್ಕೋಣ ಅಂತ ಹೋಯ್ತಾ ಇದ್ದೀವಿ. ಕಲ್ಗೆ ಹುಡುಗಿ ಹುಡ್ಕೋಕೆ ಹೋಗ್ತಿದ್ವಿ, ನೋಡಿದ್ರೆ ಮತ್ತೆ ಕಲ್ಲೇ ಸಿಕ್ದ.
ಎಲ್ರು ಚೆನ್ನಾಗಿ ಕಾಣ್ತಿದ್ದೀರಾ?
ನಿಜ ಹೇಳಿ.
ಎಲ್ರು ಚೆನ್ನಾಗಿ ಕಾಣ್ತಿದ್ದೀರಾ? ಇಬ್ರು ಚೆನ್ನಾಗಿ ಕಾಣ್ತಿದ್ದೀರಾ?
ಯಾಕೆ ಯಾರು ಚೆನ್ನಾಗಿ ಕಾಣಿಸ್ತಾರೆ?
ಅವಂದು ಅದೇ ಅವನ್ ಸ್ವಲ್ಪ ರೌಡಿ ತರ ಕಾಣ್ತಾ, ಫಾರ್ಮಲ್ ಫಾರ್ಮಲ್ ಪೂರ್ತಿ.
ಅವನ್ ನೋಡಿದ್ರೆ ಇವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ, ಇವನ್ ನೋಡಿದ್ರೆ ಅವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ.
ಕಮೆಂಟ್ ಮಾಡಿ, ಚೆನ್ನಾಗಿ ಕಾಣಿಸ್ತಿದ್ರೆ ಕಮೆಂಟ್ ಮಾಡಿ.
No comments, no comments.
इतने तेजस्वी लोग हैं हमारे पास।
ಎಲ್ಲ ಕಡೆ ತಿರ್ಗ್ಸಕ್ ಒಂದ್ ಮಾತು ಹೇಳ್ತೀನಿ, ಎಲ್ಲ ಮೇಕಪ್ ಮಾಡ್ಕೊಂಡ್ ಬಂದವ್ರೆ, ಒಬ್ಳು ಚೆನ್ನಾಗ್ ಕಾಣ್ತಾ ಇಲ್ಲ. ಜೊಲ್ಲನ್ ಮಕ್ಳು.
ಲೇ, ಇವ್ನಿಗ.
ನಿಮ್ಮ ಇದು
ನಿನ್ಗೂ ಸೇರ್ಸಿ.
ನಿಮ್ಮ ಮನೆಗಳಿಗೆ ಪೇಂಟ್ ಬೇಕಾದರೆ ದಯವಿಟ್ಟು ಅಲ್ಲಿ ನೋಡಿ ಎಷ್ಟು ಅದು Asian paint, ಆ ಗ್ರೂಪ್ ಏಷ್ಯನ್ ಪೇಂಟ್, ಆ ಗ್ರೂಪ್ ನಿಪೋ ಪೇಂಟ್.
The lover boy.
Vijay ಹೇಳ, ನಿನ್ ಮಾತು ನಂಬ್ತೀನಿ.
ನೀನಲ್ಲ ಅವನು, ಅದೇ ಹೇಳಿದ್ ನಾನು. ಹ್ಞೂ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಹೆಂಗಿದೆ function? Good. Bye bye bye. Guys, ನನ್ನ ಫ್ರೆಂಡ್ ಪ್ರಿಯದರ್ಶಿನಿ ಬಂದಿದ್ದಾಳೆ. ಆರ್ಟಿಕಲ್ಗೋಸ್ಕರ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇದೆಯಂತೆ. ಆರ್ಟಿಕಲ್ ಯಾವ್ದು ಬರ್ತಿದೆ ಅಂತಾನೆ ಗೊತ್ತಿಲ್ಲ. ಇದು ಇದು ಆಕ್ಚುಲಿ ಚೆನ್ನಾಗಿರೋದು. ಬೋಸ ಹಾಯ್.
ಬಿಡುಗಡೆ ಕಾರ್ಯಕ್ರಮ ಜೊತೆಗೆ ಈಗ ನಾವು ನವೆಂಬರ್ ತಿಂಗಳಲ್ಲಿ ಇದ್ದೇವೆ. ಹಾಗಾಗಿ ಇದೇ ವೇದಿಕೆಯಲ್ಲಿ ಈ ವರ್ಷದ ಕನ್ನಡ ರಾಜ್ಯೋತ್ಸವ ಆಚರಣೆಗೆ ನಾವೆಲ್ಲರೂ
ಎರಡು ಕೆಜಿ ಲೇ.
ಈ ಕಡೆ ಈ ಸೈಡ್ ಒಂದ್ ಕೆಜಿ, ಅಲ್ಲ ಮುಕ್ಕಾಲ್ ಕೆಜಿ, ಮುಕ್ಕಾಲ್ ಕೆಜಿ, ಅರ್ಧ ಕೆಜಿ. ವಿಡಿಯೋ ತೋರ್ಸ ಯಾವ್ದು ಇವನೊಂದು ಫೋಟೋ.
ಥೂ.
ಕಪ್ಪೆ ಊಟಕ್ಕೆ ರೆಡಿ ಆಯ್ತಾ ಅವನೇ. ಇಲ್ಲ, ಅನಾದಿ ಕಾಲದಲ್ಲಿ.
ಏನ್ ಗೊತ್ತಾಗ ಈ ಪರಿಚಯದ ವಿಚಾರನ ಹೇಳ್ತೀನಿ ಕೇಳಿ. ಸೌಂದರ್ಯ ಗೊತ್ತಾ? ಸೌಂದರ್ಯ ನಿಮ್ಗೆ ಹಂಗಲ್ಲೇ ಇರ್ತದೆ, ಇವ್ರಿಗೆ ಪರಿಚಯ ಇಲ್ವಾ? ಅವಳು ಹಾ, ಅವಳು ಕಬಡ್ಡಿ ಬರ್ತಾ ಇದ್ರಾ? ಅವರು ಹಂಗೆ ಪರಿಚಯ ಆದ್ರು. ಅಲ್ಲ ಅವೇ ಚಪ್ರಿ ತರ ಕಾಣಬಾರ್ದು ಅನ್ನೋ ಮೆಂಟಾಲಿಟಿ ನಮ್ದು. ಒಂದು ವಸ್ತು ವಾಚು ಸಮೇತ ಹಾಕ ನೋಡಿ, ತಿರುಗ್ಸ್ ವಾಚು. ಮುಂಚೆ ಬರೀ ಚೈನ್ ವಾಚ್ ಹುಡುಗರು ಮಾತ್ರ ಹಾಕತ್ತಿದ್ರು, ಹುಡುಗಿ ಚೈನ್ ವಾಚ್ ಹಾಕ್ತಾ ಇರ್ಲಿಲ್ಲ. ನಾನು ಹೇಳ್ತಾ ಇರೋದು ಅರ್ಥ ಆಯ್ತಾಕ? ಮುಂಚೆ ಚೈನ್ ವಾಚ್ ಹುಡುಗಿರು ಹಾಕ್ತಾ ಇದ್ರ, ಬರೀ ಅದೇ ಹೇಳ್ತಾ ಇರೋದು ನಮಗೂ ಈಗ ವಾಚ್.
Argue between Priyadarshini and Kallesh about girls and boys.
ಮಜಾ ಆಯಾ.
ಅಷ್ಟೊತ್ತಿಗೆ ಸ್ವರೂಪ್ ಪ್ರಕಾಶ್ ಅವರು ಗೆಸ್ಟ್ ಆಗಿ ಬಂದರು.
ಯಾರ ಹತ್ರ ಎಷ್ಟು ಕೊಟ್ಟೆ? ಅವಳಿಗೆ ಬರೆಯಕ್ಕೆ.
ಅವ್ ಕೇಳ್ದೆ ಬರೀತೀಯ ಅಂದ್ರೆ ಕೊಡ್ತೀನಿ ಕೊಡು ಅಂದ್ಲು, ಸುಮ್ ಕೊಟ್ಟೆ.
ಹಾ, ಬಾರು.
ಮತ್ತೆ ಅವಳ ಹತ್ರ ಹೋಗಿ ಹೇಳಿರ ಬೈತಾಳೆ. ಕಟ್ ಮಾಡಿ, ಶಾರ್ಟ್ ಕಟ್ ಮಾಡಿ.
ಹಾಕ್ತೀನಿ.
ಆಚರಣೆ ಮಾಡಬೇಕು ಅಂತ ಅನ್ಕೊಂಡ್ವಿ. ಆ ಸಮಯದಲ್ಲಿ ನಮಗೆ ನೆನಪಾದಂತಹ ಒಬ್ಬ ಪ್ರಮುಖ ಗಾಯಕರು ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಶ್ರೀಮತಿ ಸುನಂದಾ ಕೃಷ್ಣ ಕೃಷ್ಣರವರು. ಇವರು ಖ್ಯಾತ ಸುಗಮ ಸಂಗೀತ ಗಾಯಕರು.
ಏನಾಗಲ್ಲ, ಸಂಭಾಳ್ಸಕ್ಕಾಗಲ್ಲ.
ಶೂ ಹಾಕ ಬಂದವಳೆ ಅಲ್ಲೇ ಇಲ್ಲ.
ಹೆಂಗಿದೆ Fresher's day ಹೇಳಿ ಒಂಚೂರು. ಅಲ್ಲೇ ನಿಂತ್ಕೊಂಡು ಹೇಳು.
ಆಕ್ಚುಲಿ ನಾವು ಚೆನ್ನಾಗಿದ್ದೀವಿ
ಹಾ.
ನಾನ್ ನಿಮ್ಗೆ ನಾವು ಎಷ್ಟು ಸೀನಿಯರ್ಸ್ ಸೆಂಡ್ ಆಫ್ ಹೆಂಗ್ ಕೊಟ್ರಿ, ನಿಮ್ಗೆ ನಾವ್ ಹೆಂಗ್ ಸೆಂಡ್ ಆಫ್ ಕೊಟ್ರಿ?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಹೆಂಗ್ ಕೊಟ್ರಿ? ಹೆಂಗ್ ಕೊಟ್ರಿ?
ನೀವು ಫ್ರೆಶರ್ ಡೇ ಹಂಗ್ ಮಾಡೇ ಇಲ್ಲ ನಮ್ಗೆ ಅಷ್ಟ್ ಚೆನ್ನಾಗಿ.
ಹೌದಾ?
ಅದಕ್ಕಿಂತ ಸೀನಿಯರ್ಸ್ ಮಾಡಿದ್ರು.
ವಿಡಿಯೋ ಮಾಡಿ ಲಾಕ್ ಮಾಡಿ ಯೂಟ್ಯೂಬ್ ಅಲ್ಲಿ ಹಾಕ್ತಾರೆ ಎಲ್ಲ, ನಮ್ಮವೆಲ್ಲ ಹಾಕ್ತಾರೆ ಅವರು.
ಯಾಕೆ ರಕ್ತ ಹುಡುಗಿ ಮೇಲೆ ಹಂಗೆ?
ಏ ಅವಳು ಏನಾಕ
ಅದಕ್ಕೆ ಪಾಪ ಎಲ್ಲ ಬರ್ಕೊಡೋದು.
ದಡ್ಡಿ ದಡ್ಡಿ ಎಲ್ಲ ಬುದ್ಧಿ ಬುದ್ಧಿ ಎಲ್ಲ.
ಹಾ. ಹೇಳ್.
Thanks, ತುಂಬ thank you so much.
Full ಏನು ಅಂದ್ರೆ ಅದು ಮನ್ಸಿನ ಭಾರ ಹೇಳಕ್ಕೆ ಆಗದೆ ಇಡೀ ಕಾಲೇಜ್.
ಈಗ ನಮ್ ಕಾಲೇಜ್ ಇತ್ತು, ಇವಾಗ ಅನನ್ಯನ್ ಕಾಲೇಜ್ ಆಗಿದೆ. ಕಾಲೇಜ್ ರೌಂಡ್ ಹಾಕೊಂಡ್ ಬರ್ತಾ ಇದೀವಿ.
ಒಂದ್ಸರಿ ರೌಂಡ್ ಹಾಕೊಂಡ್ಬಂದು ಸಮಾಧಾನ ಮಾಡ್ಕೋಬೇಕು ಅಂತ ಅನ್ಸ್ತು.
ಪ್ರಿಯದರ್ಶಿನಿ ಕಾರ್ಬನ್ ಕ್ರೆಡಿಟ್ಸ್ ಎನ್ನುವ ಲೇಖನವನ್ನು ಬರೆದು ಬಹುಮಾನಕ್ಕೆ ಆಯ್ಕೆಯಾಗಿದ್ದಾರೆ.
ಹೆಂಗೈತೆ Fresher's day? ಈಗ ಬಂದಿದ್ದು ಯಾಕೆ ಲೇಟು? ಎದ್ದಿದ್ ಲೇಟು. ಹ್ಮ್. ಯಾಕೆ ಬರ್ಬಾರ್ದು ಅಂತ ಅನ್ಕೊಂಡಿದ್? ಯಾಕೆ? ಅನು ಇಲ್ಲ ಅಂತ.
ಫಂಕ್ಷನ್ ಇನ್ನೂ ಇತ್ತು. ಅಮ್ಮಂಗೆ ಫೋನ್ ಬರ್ತಿತ್ತು, ಎಲ್ಲರದ್ದು ಪಾರ್ಸಲ್ದು ಫೋನ್ ಬರ್ತಿತ್ತು ಅಂತ ಹೇಳಿ ಹೊರಟೆ ಬಂದೆ. ರೋಡಲ್ಲಿ ಬರ್ತಾಯಿದ್ದೆ, ಅಷ್ಟೊತ್ತಿಗೆ ಒಂದು ಮನೆಯಲ್ಲಿ ಒಂದು ಪಪ್ಪಿ ತುಂಬ ಕ್ಯೂಟಾಗಿ ಕೂತಿತ್ತು. ನೋಡಿ ಅದನ್ನು ಎಷ್ಟು ಕ್ಯೂಟಾಗೈತೆ, ಪೊಮೇರಿಯನ್ ಅನಿಸುತ್ತೆ, ಎಷ್ಟು ಕ್ಯೂಟಾಗಿದೆ. ಎಸ್, ಫೈನಲಿ ಮನೆಗೆ ಬಂದೆ. ಮಾಡೋದಿತ್ತು, ಸೊ ಊಟ ಮಾಡಿಕೊಂಡು ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ನನಗೆ ಸ್ಲಿಪ್ಪರ್ ತೊಗೋಬೇಕಾಗಿತ್ತು, ಸೊ ಶಾಸ್ತ್ರಾಸಿಗೆ ಬಂದಿದ್ವಿ. ಅಲ್ಲಿ ತುಂಬ ವೆರೈಟಿಯಾದ ಕ್ಯಾಶುವಲ್ ವೇರ್ ಆಗಿರ್ಬೋದು, ಫಂಕ್ಷನ್ ವೇರ್ ಆಗಿರ್ಬೋದು, ಡೈಲಿ ವೇರ್, ಪ್ರತಿಯೊಂದು ಸ್ಲಿಪ್ಪರ್ಸು ತುಂಬ ಚೆನ್ನಾಗಿತ್ತು. ಎಲ್ಲ ನೀಟಾಗಿ ಜೋಡಿಸಿದ್ದಾರೆ. ಸೊ ನಾನೊಂದು ಫಸ್ಟ್ ತೊಗೊಂಡೆ, ಆಮೇಲೆ ಕೂಪನ್ ಎತ್ತಿದ್ವಿ, ಅದರಲ್ಲಿ ಇನ್ನೂರು ರೂಪಾಯಿ ಉಳೀತು. ಸೊ ಆಮೇಲೆ ಅಮ್ಮನೂ ಒಂದು ತೊಗೊಂಡ್ರು, ಇಬ್ಬರು ತೊಗೊಂಡ್ವಿ. ಹಾಗೆ ಒನ್ ನೈಂಟಿ ಫೈವ್ಗೆ ಅಂತ ಎಲ್ಲ ತುಂಬ ಸೇಲ್ ಹಾಕಿದ್ದಾರೆ. ಇನ್ ಕೇಸ್ ಯಾರಾದರೂ ಇದ್ದರೆ ಬಂದು ವಿಸಿಟ್ ಮಾಡಿ. ಚಪ್ಪಲಿ ತೊಗೊಂಡು ಆಮೇಲೆ ಪಾತ್ರೆ ಅಂಗಡಿಗೆ ಹೋದ್ವಿ. ಅಮ್ಮ ರೊಟ್ಟಿ ತಟ್ಟೋದೊಂದು ಮಣೆ ಬೇಕಾಗಿತ್ತು ಅಂತ ಸ್ಟೀಲ್ದು ಒಂದು ತೊಗೊಂಡ್ರು. ಜಾಸ್ತಿ ಏನು ಪರ್ಚೇಸ್ ಇರಲಿಲ್ಲ, ಅವೆರಡನ್ನ ತೊಗೊಂಡು ಕಾಲೇಜ್ ಹತ್ರ ಬರ್ತಾಯಿದ್ವಿ. ಫುಲ್ ಫಂಕ್ಷನ್ ಎಲ್ಲ ತುಂಬ ಜೋರಾಗಿ ನಡೀತಾ ಇದೆ. ವಾಯ್ಸ್ ಜೋರು ಸಖತ್ತು, ಡಿ ಜೆ ಹಾಕೊಂಡೆಲ್ಲ ಕುಣಿತಾ ಇದ್ದಾರೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಹೊರಗಡೆ ಪರ್ಚೇಸ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಇವಾಗ ಅಮ್ಮ ನೆನ್ನೆ ಪಾಯಸ ಮಾಡಿದರು, ಸೊ ಅದನ್ನ ಕುಡಿತಾ ಇದ್ದೀನಿ. ಚೆನ್ನಾಗಿದೆ. ಏನು ನೋಡ್ತಿದ್ದೀರಿ?
ನಾನು ಕಾಮಿಡಿ, ಸ್ಟ್ಯಾಂಡಪ್ ಕಾಮಿಡಿ ನೋಡ್ತಾ ಇದ್ದೀನಿ.
ಓ, ನೋಡಿ ನೋಡಿ. ಸೊ ಅವರು ಸ್ಟ್ಯಾಂಡಪ್ ಕಾಮಿಡಿ ನೋಡ್ತಾ ಇದ್ದಾರಂತೆ. ಗಂಜಿ ಕುಡ್ದು ಮಲ್ಕೋತಾ ಇರೋದಷ್ಟೇ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ವಿಸಿಟ್ ಮಾಡ್ತಾರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಹಾಗೆ ಎಲ್ಲರೂ ಖುಷಿಯಾಗಿರಿ, ಸುರಕ್ಷಿತವಾಗಿರಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.